ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾರಿಗಾದ್ರೂ ಗುಪ್ತ ಶತ್ರುಗಳಿದ್ದರೆ, ಅಂದ್ರೆ ಅವ್ರು ನಿಮಗೆ ಗೊತ್ತಿಲ್ಲ, ತುಂಬ ಪ್ರಯತ್ನ ಮಾಡಿದ್ದೀರಾ, ಬಾಧೆಗಳಂತೂ ಆಗ್ತಾ ಇದೆ, ನೋವು ಆಗ್ತಾ ಇದೆ, ಸಮಸ್ಯೆ ಆಗ್ತಾ ಇದೆ. ಅದು ಹಿತಶತ್ರು ಆಗಿರ್ಬೋದು ಅಥವಾ ಏನಾದರೂ ನಿಮ್ಗೆ ಇರ್ತಕ್ಕಂಥ ರಿಯಲ್ ಶತ್ರು ಆಗಿರ್ಬೋದು. ಆ ರೀತಿಯಾಗಿ ನಿಮಗೆ ಕಣ್ಣಿಗೆ ಕಾಣ್ತಾ ಇಲ್ಲ ಅಂತ ಶತ್ರುಗಳನ್ನ ದೂರೀಕರಿಸ್ತಕ್ಕಂಥದ್ದು ಹೇಗೆ, ಅಥವಾ ಇನ್ನೂ ಕೂಡ ಅದೇ ರೀತಿಯಾಗಿ ತೊಂದರೆ ಮಾಡ್ತಾ ಇದ್ರೆ ಅವ್ರನ್ನ ಕಟ್ತಕ್ಕಂಥದ್ದು ಹೇಗೆ, ಅಂದ್ರೆ ಬಂಧನ ಮಾಡ್ತಕ್ಕಂಥದ್ದು ಹೇಗೆ, ಅಥವಾ ಅದಕ್ಕೂ ಕೇಳಲಿಲ್ಲ ಅಂತಂದ್ರೆ ಅವರನ್ನು ನಷ್ಟಗೊಳಿಸ್ತಕ್ಕಂಥದ್ದು ಹೇಗೆ, ಅಂತ ಶತ್ರುಗಳಿಂದ ನಿಮ್ಮನ್ನ ನೀವು ರಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ಹೇಳ್ತೇನೆ. ಇದು ಒಂದು ತಾಂತ್ರಿಕ ಆಚರಣೆ, ಇದು ಸಕಾರಾತ್ಮಕ ಕಾರ್ಯಗಳಿಗೆ ಮಾತ್ರ. ಯಾರು ಸಕಾರಾತ್ಮಕವಾಗಿರ್ತಾರೆ ಅವ್ರಿಗೆ ಮಾತ್ರ ಇದು ಕಾರ್ಯಕ್ಕೆ ಬರುತ್ತೆ. ಈ ಅಂಶವನ್ನ ನೋಡೋಣ. ಅಂದ್ರೆ ಯಾರು ಗೌಪ್ಯ ಶತ್ರು ಇರ್ತಾರೆ, ಗೌಪ್ಯ ಶತ್ರುಗಳ ನಿರ್ನಾಮ, ಗೌಪ್ಯ ಶತ್ರುಗಳ ದಮನವನ್ನುಗೊಳಿಸ್ತಕ್ಕಂಥದ್ದು, ಅದನ್ನ ವಿಡಿಯೋದಲ್ಲಿ ತಿಳಿಯೋಣ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಪೂರ್ಣ ನೋಡಿ ವಿಡಿಯೋ. ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲ್ ಅಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ, ಹೊಸ ಹೊಸ ವಿಡಿಯೋಗಳನ್ನು ವೀಕ್ಷಿಸಬಹುದು. ಯಂತ್ರ ಮಂತ್ರದಂತೆಗೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಕೂಡ ಮಾಡಿಸ್ಬೋದು, ಯಂತ್ರ ರಚನೆ ಕೂಡ ಮಾಡಿಸ್ಬೋದು. ನೆಗೆಟಿವಿಟಿ ರಿಮೂವ್ ಧೂಪದ ಪೌಡರ್, ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್, ಎರಡು ರೀತಿಯಾಗಿ ಆಯಿಲ್ ಕೂಡ ಲಭ್ಯ ಇದೆ. ತಲೆ ಕೂದಲು ಉದುರೋಗಿದೆ, ತಂತ್ರ ಮಂತ್ರ, ಆತ್ಮಗಳ ಸಮಸ್ಯೆ, ಕಜ್ಜಿ ತುರಿಕೆ ಇತ್ಯಾದಿ ಇದರಿಂದ ಏನೇನು ಸಮಸ್ಯೆ ಆಗಿರುತ್ತಲ್ಲ ಅಂತ ಸಮಸ್ಯೆ ನಿವಾರಣೆಗೆ ತಲೆಗೆ ಹಚ್ತಕ್ಕಂಥ ಆಯಿಲ್ ಇದೆ, ಮೈಗೆ ಹಚ್ತಕ್ಕಂಥ ಆಯಿಲ್ ಬೇರೆ ಇದೆ. ಅದು ಆರ್ಡರ್ ಮಾಡಿ ತರಿಸ್ಕೊಂಡು ಅದು ಸದುಪಯೋಗ ಪಡಿಬೋದು. ಈಗ ವಿಡಿಯೋದ ವಿಚಾರಕ್ಕೆ ಬರೋಣ. ಇಲ್ಲಿ ಗಮನಿಸತಕ್ಕಂಥದ್ದು ಏನಿದೆ, ಗುಪ್ತ ಶತ್ರುಗಳ ದಮನವನ್ನು ಮಾಡ್ತಕ್ಕಂಥದ್ದು ಹೇಗೆ ಗಮನಿಸಿ. ಯಾರು ಗೊತ್ತಿರ್ತಾರೆ, ಕರ್ಮಫಲ ಇರುತ್ತೆ, ಅವ್ರು ನಿಮ್ಮ ಸಂಪರ್ಕಕ್ಕೆ ಬಂದೇ ಬರ್ತಾರೆ. ಎರಡು ಆಯಾಮಗಳನ್ನ ನೀವು ನೋಡಿ. ಒಂದು, ಕರ್ಮಫಲ ಇರ್ತಕ್ಕಂಥವ್ರು ಈ ಪ್ರಕೃತಿಯಲ್ಲಿ ನೇರವಾಗಿ ನಿಮಗೆ ತೊಂದರೆ ಕೊಡ್ತಾರೆ. ಅವ್ರು ಬೈಯೋದು, ಅವ್ರು ತೊಂದರೆ ಕೊಡೋದು, ಹಿಂದ್ಗಡೆ ನಿಮಗೆ ಹೊಟ್ಟೆ ಕಿಚ್ಚು ಮಾಡೋದು, ಬಾಧೆ ಕೊಡೋದು, ಇದೆಲ್ಲ ನಿಮಗೆ ಗೊತ್ತಾಗುತ್ತೆ. ಅದೇನಾದ್ರು ಕರ್ಮಫಲ ಇದ್ರೆ ಆ ರೀತಿಯಾಗಿ ಆಗುತ್ತೆ. ಒಂದ್ ವೇಳೆ ಎಷ್ಟೆಷ್ಟು ವರ್ಷಗಳಿರುತ್ತೆ ಅಷ್ಟು ದೀರ್ಘಕಾಲದವರೆಗೂ ನಡೀತಾ ಇರುತ್ತೆ, ಸ್ವಲ್ಪ ಸಮಯದವರೆಗೂ ಕೂಡ ನಡೆಯುತ್ತೆ. ಕರ್ಮಫಲ ಇದ್ರೆ ಎಷ್ಟಲ್ಲಿವರೆಗೆ ಇರುತ್ತೋ ಅಲ್ಲಿವರೆಗೆ ಅಷ್ಟು ನಡೀತಾ ಇರುತ್ತೆ. ಇದನ್ನು ಗುಪ್ತ ಶತ್ರು ಅಂತ ಅನ್ಲಿಕ್ಕೆ ಆಗೋದಿಲ್ಲ. ಏಕೆಂದ್ರೆ ಅದು ನಿಮಗೆ ಕಣ್ಣಿಗೆ ಕಾಣ್ತಾ ಇರುತ್ತೆ, ನಿಮ್ಗೆ ಎದುರಿಗೆ ಗೊತ್ತಾಗ್ಬಿಡುತ್ತೆ. ನೀವು ಏನಾದ್ರು ಒಂದು ಮಾತಾಡಿದ್ರೆ ಅವರು ಒಂದು ಮಾತಾಡ್ಬಿಡ್ತಾರೆ. ಇಂಥ ಸಂದರ್ಭದಲ್ಲಿ ಅವರನ್ನ ಗುಪ್ತ ಶತ್ರು ಅಂತ ಪರಿಗಣನೆ ಮಾಡ್ಲಿಕ್ಕಾಗುತ್ತೆ. ಗುಪ್ತ ಶತ್ರುಗಳನ್ನ ನಾವೆಲ್ಲಿ ಕಾಣ್ತೇವೆ? ಒಂದು ಕುಟುಂಬದಲ್ಲೇ ಕಾಣ್ತೇವೆ. ಸ್ವಜನ ಹಿತ ಶತ್ರು, ಸ್ವಜನರೇ ಶತ್ರುಗಳಾಗಿರ್ತಾರೆ, ಅವ್ರ ಜೊತೆನಲ್ಲೇ ಇರ್ತಾರೆ, ಶತ್ರುತ್ವ ಅಥವಾ ಹಾನಿಕಾರಕ ಕಾರ್ಯಗಳನ್ನು ಮಾಡ್ತಾ ಇರ್ತಾರೆ, ಗೊತ್ತಾಗುತ್ತೆ. ನಂತರದಲ್ಲಿ ಎಲ್ಲೇ ನೀವು ಜಾಬ್ ಮಾಡ್ತಾ ಇರಲಿ, ವ್ಯವಹಾರ ಮಾಡ್ತಾ ಇರಲಿ, ಬಿಸ್ನೆಸ್ ಮಾಡ್ತಾ ಇರಲಿ, ನಿಮ್ ಜೊತೆನೇ ಇರ್ತಾರೆ, ನಿಮ್ ಜೊತೆಗೆ ಕಾಂಟ್ಯಾಕ್ಟ್ ಮಾಡ್ಕೊಂಡಿರ್ತಾರೆ, ನಿಮ್ಗೆ ಹಣ ಕೊಟ್ಟಿರ್ತಾರೆ ಅಥವಾ ನಿಮ್ ಜೊತೆನೇ ವೃತ್ತಿ ಮಾಡ್ತಾ ಇರ್ತಾರೆ. ಅದು ಕಾಲು ಎಳೆಯೋದು ಅಂತ ಹೇಳ್ತಾರಲ್ವಾ ಆಡ್ ಭಾಷೆನಲ್ಲಿ.
ಆ ರೀತಿಯಾಗಿ ನಿಮಗೆ ಗೊತ್ತಿಲ್ಲದಂತೆ ನಿಮ್ಮ ಒಂದು ವೃತ್ತಿ ಆಗಿರ್ಬೋದು, ವ್ಯವಹಾರ ಆಗಿರ್ಬೋದು, ಅದನ್ನು ದಮನ ಮಾಡಲಿಕ್ಕೆ ತಾಂತ್ರಿಕ ಕಾರ್ಯಾದಿಗಳನ್ನು ಮಾಡ್ತಾ ಇರ್ತಾರೆ, ಅಥವಾ ಏನಾದರೂ ಚಾಡಿ ಹೇಳೋದು, ಅದ್ರ ಮೂಲಕ ಸಮಸ್ಯೆ ಕೊಡೋದು ಮಾಡ್ತಾ ಇರ್ತಾರೆ. ಇವ್ರು ಗುಪ್ತ ಶತ್ರುಗಳು, ನಿಮ್ಮ ಜೊತೆನೇ ಇರ್ತಾರೆ, ಚೆನ್ನಾಗಿ ಮಾತಾಡ್ತಾರೆ, ಆದರೆ ಹಿಂದ್ಗಡೆ ಅಂತ ಸಮಸ್ಯೆಗಳನ್ನು ಮಾಡ್ತಾ ಇರ್ತಾರೆ. ಇದು ಇವರು ಗುಪ್ತ ಶತ್ರು. ನಂತರದಲ್ಲಿ ತಂತ್ರ ಮಂತ್ರ ವಾಮಾಚಾರ ಕಾರ್ಯಗಳನ್ನು ಕೂಡ ಮಾಡಿರ್ತಾರೆ. ಅವ್ರು ಯಾರು ಏನು ಅಂತ ಕೂಡ ಗೊತ್ತಾಗಿರೋದಿಲ್ಲ. ಅಂತ ಸಂದರ್ಭದಲ್ಲಿ ದೂರ ಇದ್ದೇ ಇರ್ತಾರೆ, ಆದರೆ ನಿಮಗೆ ತೊಂದರೆ ಕೊಡ್ತಾ ಇರ್ತಾರೆ. ಇವರನ್ನು ಕೂಡ ಗುಪ್ತ ಶತ್ರು ಅಂತ ನಾವು ಕರೀತೇವೆ. ಇಂತಹ ಗುಪ್ತ ಶತ್ರುಗಳ ದಮನವನ್ನು ಮಾಡ್ತಕ್ಕಂಥದ್ದು ಹೇಗೆ? ನಾನು ವಿಡಿಯೋದ ಪ್ರಥಮದಲ್ಲೇ ಹೇಳಿದಂತೆ ಯಾರು ಒಳ್ಳೆಯವರು ಇರ್ತೀರಾ ಅವ್ರಿಗೆ ಮಾತ್ರ ಇದು ಕಾರ್ಯ ಮಾಡುತ್ತೆ. ಗಮನಿಸಿ, ಈ ತಂತ್ರ ಇದು ಕೇವಲ ಸಕಾರಾತ್ಮಕ ಆಚರಣೆಗೋಸ್ಕರ. ಯಾರಿಗೆ ಬಾಧೆ ಕೊಡ್ತಕ್ಕಂಥ ಉದ್ದೇಶದಿಂದ ಕಾರ್ಯವನ್ನು ಮಾಡಿದ್ರೆ ಬಾಧೆ ನಿಮಗೆ ತಿರುಗುತ್ತೆ, ನೆನಪಿರ್ಲಿ. ಹಾಗಾಗಿ ನಿಮಗೆ ಹಾನಿ ಆಗ್ತಾ ಇದ್ರೆ, ಇತರರಿಂದ ಸಮಸ್ಯೆ ಆಗ್ತಾ ಇದೆ, ಗುಪ್ತ ಶತ್ರುಗಳ ಬಾಧೆ ನಿಮಗೆ ಆಗ್ತಾ ಇದೆ, ಅಂತಹ ಸಂದರ್ಭದಲ್ಲಿ ಅಂತಹ ಗುಪ್ತ ಶತ್ರುಗಳ ನಿಗ್ರಹಕ್ಕಾಗಿ ಮತ್ತು ನಿರ್ನಾಮ ಅಂತ ಕರೆದ್ರೂ ಕೂಡ ತಪ್ಪಾಗೋದಿಲ್ಲ. ತಪ್ಪು ಮಾಡೋರು ಸುಮ್ಮನೆ ಆಗ್ಬೇಕು, ಹಿಂದೆ ಮುಂದೆ ನೋಡಬಾರ್ದು, ಉಸಿರು ಮುಚ್ಚಿಬಿಡ್ಬೇಕು, ಆ ರೀತಿಯಾಗಿ ಬಂದ್ ಮಾಡ್ಬಿಡ್ಬೇಕು. ಬದುಕೋದಕ್ಕೆ ಮಾತ್ರ ಅವಕಾಶ ಇರುತ್ತೆ ಜಗತ್ತಲ್ಲಿ ಸಕಾರಾತ್ಮಕವಾಗಿ, ಇನ್ನೊಬ್ರಿಗೆ ಹಾನಿ ಮಾಡ್ಲಿಕ್ಕೆ ಅವಕಾಶ ಇರೋದಿಲ್ಲ. ಅದರಿಂದಾಗಿ ಅವ್ರನ್ನ ಬಂದ್ ಮಾಡ್ಬಿಡ್ಬೇಕು. ಉಸಿರು ದೆಸೆ ಅಲ್ಲ, ಬದುಕಲಿ. ಆದರೆ ಯಾವುದು ಹಾನಿಕಾರಕ ಆಚರಣೆ ಅದನ್ನೆಲ್ಲ ಉಸಿರೇ ಆಡ್ದಂಗೆ, ಒಂದ್ ಪಾಯಿಂಟ್ ಉಸಿರೇ ಆಡಬಾರ್ದು, ಆ ರೀತಿ ಬಂದ್ ಮಾಡ್ಬಿಡೋರು ಹಾನಿ ಮಾಡ್ತಕ್ಕಂಥವ್ರು. ಅದರಲ್ಲಿ ನಿಮಗ್ ಬಾಧೆ ಆಗ್ತಾ ಇದ್ರೆ ವಿಶೇಷವಾಗಿ ಅಂತಹ ಸಂದರ್ಭದಲ್ಲಿ ಈ ತಂತ್ರವಿಧಾನವನ್ನು ಬಳಸಿ. ಪ್ರತಿಯೊಂದು ಜೀವ ಮನುಷ್ಯ ದೇಹವನ್ನು ಏನ್ ಪಡೆದಿದ್ದಾರೆ, ಕರ್ರಗ್ ಬೆಳ್ಳಗ್ ದಪ್ಪಕ್ ಸಣ್ಣಕ್ಕೆ, ಅದೃಷ್ಟ ಅದೃಷ್ಟಿಲ್ಲ, ಹಣಿದ ಹಣಿಲ್ಲ, ಸ್ಥಾನಿದ ಸ್ಥಾನಿಲ್ಲ, ಮನಿದ್ ಮನಿಲ್ಲ, ಅಥವಾ ಏನು ಹೆಸರು ಕೀರ್ತಿ ಪ್ರತಿಷ್ಠೆ ಇದೆ ಅಥವಾ ಇಲ್ಲ, ಯಾವುದೇ ಮನುಷ್ಯ ಆಗಿರಲಿ. ಈಗ ಅಟ್ ಪ್ರೆಸೆಂಟ್ ಮನುಷ್ಯ ಬದುಕಿದ್ದಾರೆ ಅಂದ್ರೆ, ಇನ್ನು ಭೂಮಿ ಮೇಲೆ ಉಸಿರಾಡ್ತಾ ಇದ್ದಾರೆ ಅಂದ್ರೆ ಅವರ ಜೀವದಲ್ಲಿ ಪುಣ್ಯ ಉಳಿದಿದೆ, ಪುಣ್ಯ ಇದೆ ಅಂತ ಅರ್ಥ. ಅವ್ರು ಏನೇ ತೊಂದರೆ ಮಾಡ್ತಾ ಇರಲಿ ಅಥವಾ ಒಳ್ಳೆಯವರೇ ಆಗಿರ್ಲಿ, ಏನೇ ಸಂಪಾದನೆ ಮಾಡ್ತಾ ಇರಲಿ, ಏನೇ ಆಗಿರ್ಲಿ, ಅವರಲ್ಲಿ ಪುಣ್ಯ ಬಾಕಿ ಇದೆ ಅಂತ ಅರ್ಥ. ಈ ಸಂದರ್ಭದಲ್ಲಿ ಪುಣ್ಯ ಅಂದ್ರೆ ಅಡಿಯಿಂದ ಮುಡಿಯವರೆಗೂ ಕೂಡ ನೀವೇನ್ ಪ್ರಾಪ್ತಿಗೊಳಿಸ್ಕೊಂಡಿದ್ದೀರ. ಕೆಲವ್ರಿಗೆ ತಲೆ ಕೂದಲು ಉದುರೋಗ್ತಾ ಇರುತ್ತೆ, ಇರೋದೇ ಇಲ್ಲ. ಅಂದ್ರೆ ಅವ್ರಿಗೆ ಅದೃಷ್ಟ ಇದ್ರೆ ಉಳಿದಿರುತ್ತೆ. ಲೋಕಗಳ ಕನೆಕ್ಟಿವಿಟಿ ಅದು, ಆಂಟೆನಾಗಳವೆಲ್ಲ ಕೂದಲು ಇರ್ತದೆ. ಅಯ್ಯೋ ಮತ್ತೆ ಹೆಣ್ಮಕ್ಳಲ್ಲಿ ಇಷ್ಟು ಜಡೆ ಬೆಳೆಸ್ಬಿಟ್ಟು ರಬ್ಬರ್ ಹಾಕಿರ್ತಾರೆ ಅಂತ ಹೇಳ್ತಾರೆ. ಅದೊಂದು ಬೇರೆ ಟಾಪಿಕ್, ಅದೊಂದು ಬೇರೆ ಹೇಳೋಣ. ಆದ್ರೆ ಆಂಟೆನಾನೇ ಅದು. ಈಗ ಅವ್ರಿಗೆ ಉದುರೋಗುತ್ತೆ ಅಂತಂದ್ರೆ ಅವ್ರ ಅದೃಷ್ಟ ಕಳೆದು ಹೋಗ್ತಾ ಇರುತ್ತೆ ಅಂತ ಅರ್ಥ. ಹೀಗಿದ್ದಾಗ ಅಡಿಯಿಂದ ಮುಡಿಯುವರೆಗೂ ನಿಮ್ಮ ಹತ್ರ ಏನಿರುತ್ತೆ? ಈ ಕಣ್ಣುಗಳ ದೃಷ್ಟಿ, ಉಸಿರಾಡ್ತಕ್ಕಂಥದ್ದು, ಮಾತನಾಡ್ತಕ್ಕಂಥದ್ದು, ಕಿವಿಯಲ್ಲಿ ಶ್ರವಣ ಶಕ್ತಿ ಕೇಳ್ತಕ್ಕಂಥದ್ದು, ತಲೆ ಕೂದಲಿಂದ ಬುರುಡೆ ರಕ್ಷಣೆ, ಮಿದುಳಿನ ರಕ್ಷಣೆ, ಕೈಯಲ್ಲಿ ಉಗುರುಗಳಿದ್ರೆ ಆ ಕೈಗಳ ಈ ಒಂದು ಚರ್ಮ ಭಾಗವನ್ನ ರಕ್ಷಣೆ, ಈ ರೀತಿಯಾಗಿ ಪ್ರತಿಯೊಂದು ಕೂಡ ನಿಮ್ಗೆ ರಕ್ಷಣೆ ಲಭ್ಯ ಆಗ್ತಾ ಇದೆ ಅಂದ್ರೆ ಅದು ನಿಮ್ಮ ಪುಣ್ಯದ ಕಾರಣದಿಂದ ರಕ್ಷಣೆ ಆಗ್ತಾ ಇದೆ.
ಈಗ ಗುಪ್ತ ಶತ್ರುಗಳ ನಷ್ಟಗೊಳಿಸುವಿಕೆಗೂ ನಿಮ್ಮ ಪುಣ್ಯದಿಂದ ನಿಮ್ಮ ದೇಹದಲ್ಲಿ ಇರ್ತಕ್ಕಂಥ ಊರ್ಜೆಗೂ ಎನರ್ಜಿಗೂ ಒಂದು ರೀತಿಯಾದಂತಹ ಲೆಕ್ಕಾಚಾರಕ್ಕೋಸ್ಕರ ಅನುಕೂಲ ಇದೆ. ಹೀಗೆ ಪ್ರತಿಯೊಂದು ನಿಮ್ಮ ದೇಹದ ಅಂಗಾಂಗಗಳು ಪುಣ್ಯದ ಕಾರಣದಿಂದ ಇನ್ನೂ ಕೂಡ ಭೂಮಿ ಮೇಲೆ ಉಳಿದಿರುವ ವಿಚಾರ ಸ್ಥಿತಿಯಲ್ಲಿ ತನ್ನ ಒಂದು ತಲೆ ಕೂದಲನ್ನ ತೆಗೆದುಕೊಳ್ತಕ್ಕಂಥದ್ದು. ನೀವು ಸಂಕಲ್ಪ ಮಾಡ್ಕೋಬೇಕು ಮೊದಲೇ, ನನ್ನ ಗುಪ್ತ ಶತ್ರುಗಳ ದಮನಕ್ಕಾಗಿ ನನಗೆ ಇರ್ತಕ್ಕಂತಹ ಎಷ್ಟು ಜನ್ಮದ ಪುಣ್ಯದಲ್ಲಿ, ಈ ಜನ್ಮದ ಪುಣ್ಯದಲ್ಲೂ ಅದರಲ್ಲಿ ಶತ್ರುಗಳ ದಮನಕ್ಕಾಗಿ ಎಷ್ಟು ಶಕ್ತಿ ಬೇಕು ಅಷ್ಟು ಶಕ್ತಿಯನ್ನ ನನ್ನ ದೇಹದ ಅಂಗಾಂಗವಾಗಿರ್ತಕ್ಕಂತಹ ಈ ಒಂದು ತಲೆ ಕೂದಲಿಗೆ, ಅಂದ್ರೆ ಒಂದು ತಲೆ ಕೂದಲು ಕೀಳ್ಬೇಕು ನೀವು, ನಿಮ್ಮ ತಲೆ ಕೂದಲು, ಆ ತಲೆ ಕೂದಲನ್ನ ನೀವು ಕಿತ್ತ ನಂತರ ಇದು ಶತ್ರು ದಮನಕ್ಕಾಗಿ ನನ್ನ ಊರ್ಜೆಯನ್ನ ನಾನು ಸಕಾರಾತ್ಮಕ ಉದ್ದೇಶದಿಂದ ಬಳಸ್ತಾ ಇದ್ದೇನೆ, ಅದನ್ನ ಕೀಳ್ಬೇಕು ನೀವು. ಅದನ್ನ ಕೀಳ್ತಕ್ಕಂಥದ್ದು ನಂತರದಲ್ಲಿ ಇದನ್ನ aunty clock wise, clock wise ಆದ್ರೆ ಈ ರೀತಿಯಾಗಿರುತ್ತಲ್ವಾ, ನೀವು ಹೀಗೆ ಉಲ್ಟಾ ಶತ್ರುಗಳು, ಅಗೋಚರ ಶತ್ರುಗಳು, ಗುಪ್ತ ಶತ್ರುಗಳು, ನಿಗೂಢ ಶತ್ರುಗಳು, ಹಿತಶತ್ರುಗಳು, ಯಾವ್ಯಾವ ರೀತಿಯಾದಂಥ ಶತ್ರುಗಳು ಇರ್ತಾರಲ್ಲ, ಅವ್ರ ಹೆಸರು ಗೊತ್ತಿಲ್ಲದೆ ಇದ್ರೂ ಚಿಂತೆ ಇಲ್ಲ. ನಿಮ್ಮ ಪುಣ್ಯದ ಆ ಶತ್ರುಗಳನ್ನ ನಷ್ಟಗೊಳಿಸ್ಲಿಕ್ಕೆ ಬೇಕಾಗಿರ್ತಕ್ಕಂಥ ನಿಮ್ಮ ಪುಣ್ಯವನ್ನ ಅದಕ್ಕೆ ತಗೋಬೇಕು. ತಲೆ ಒಂದು ತಲೆ ಕೂದಲಿಗೆ ನಿಮ್ಮ ಪುಣ್ಯ ಅದನ್ನು ತಗೊಂಡು ಇದರಿಂದ ನನ್ನ ಅಥವಾ ನನ್ನ ಕುಟುಂಬದ ಶತ್ರುಗಳೇನಿರ್ತಾರೆ ಅವರು ದಮನ ಆಗ್ಲಿ, ನಷ್ಟ ಆಗ್ಲಿ, ದೂರ ಆಗ್ಲಿ, ನೀವೇನ್ ಕೇಳ್ಕೊತೀರ ಅದನ್ನು ಕೇಳ್ಕೋಬೇಕು. ಇಲ್ಲ ಪುನಃ ಪುನಃ ಅಂತ ಸಮಸ್ಯೆ ಕೊಡ್ತಕ್ಕಂಥದ್ದು ನೀವು ಅನುಭವಿಸಿ ಸಾಕಾಗ್ಬಿಟ್ಟಿರುತ್ತೆ, ಅವರು ಕೂಡ ನಷ್ಟ ಆಗೋಗ್ಲಿ. ಶತ್ರುಗಳು ಒಳ್ಳೆಯವ್ರು ಬದುಕ್ಬೇಕು, ತೊಂದರೆ ಕೊಡೋರು ಭೂಮಿ ಮೇಲೆ ಬದುಕಬಾರ್ದು. ಹಾಗಾಗಿ ಅಂಥ ಸಂದರ್ಭದಲ್ಲಿ ನಿಮ್ಗೆ ಅದೇ ಇದೆ ನಾನು ಹೇಳೋದೆಲ್ಲ ನಿಮ್ ನಿಮ್ ಕರ್ಮಫಲ ನಿಮ್ಗೆ ಇದಾಗತ್ತೆ, ನಾನು ಮಾಧ್ಯಮ ಹೇಳ್ತಾ ಇದ್ದೀನಿ ಅಷ್ಟೇ. ಆ ರೀತಿಯಾಗಿ ಸಂಕಲ್ಪವನ್ನ ನೀವು ಮಾಡಿಕೊಂಡು ನಿಮ್ಮ ಸುತ್ತಾನೆ, ಏನು ದೇಹದೊಳಗಿರ್ಬೋದು ಹೊರಗಿರ್ಬೋದು, ಎಲ್ಲೋ ಯಾವ್ಯಾವ್ದು ಆತ್ಮಗಳು ಕೂಡ ಸಮಸ್ಯೆ ಇರ್ತವೆ, ಅವು ಕೂಡ ಶತ್ರುಗಳಾಗಿರ್ತವೆ. ಅಂತಹ ಶತ್ರುಗಳ ದಮನಕ್ಕೋಸ್ಕರ ನಿಮ್ಮನ್ನ ಆಂಟಿ ಕ್ಲಾಕ್ ವೈಸು ನೀವು ಹಿಂಗೆ ಸುತ್ತಬೋದು. ಇದನ್ನ ಮಂತ್ರಿಸ್ತಾರಲ್ವಾ, ಆ ರೀತಿಯಾಗಿ ಆ ರೀತಿಯಾಗಿ ತಂತ್ರ ಕಾರ್ಯವನ್ನು ಮಾಡ್ಬೋದು. ಅಥವಾ ನಿಮ್ಮ ಕೈಯಲ್ಲೇ ಇಟ್ಕೊಂಡು ಆ ಸಂಕಲ್ಪವನ್ನು ಮಾಡಿ ನೀವೇನ್ ಮಾಡ್ಬೇಕು, ಇದನ್ನು ವಿಶೇಷವಾಗಿ ದಕ್ಷಿಣಾಭಿಮುಖವಾಗಿ ನಿಂತ್ಕೊಂಡು ಆ ರೀತಿಯಾಗಿ ನಿಮ್ಮ ಒಂದು ತಲೆ ಕೂದಲನ್ನ ನಿಮ್ಮ ಕೈಯಲ್ಲಿ ಅಥವಾ ಎಡಗೈಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡಿ, ಅದ ನಂತರ ಯಾರು ಶತ್ರುಗಳಿರ್ತಾರೆ ಅದನ್ನು ವಿಶೇಷವಾಗಿ ಅಮಾವಾಸ್ಯೆ ಹುಣ್ಣಿಮೆಯ ಸಂದರ್ಭದಲ್ಲಿ ಅಥವಾ ಅಮಾವಾಸ್ಯೆ ಹುಣ್ಣಿಮೆಯ ಹಿಂದಿನ ಮುಂದಿನ ದಿನಗಳಲ್ಲಿ, ಅದು ಯಾವುದೇ ಬಂದಿರಲಿ, ಅಥವಾ ಗುರುವಾರ ಆಗಿರ್ಬೋದು, ಭಾನುವಾರ ಆಗಿರ್ಬೋದು, ಅಂತಹ ಸಂದರ್ಭದಲ್ಲಿ ನೀವು ಮನೆಯಿಂದ ನಿಮ್ಮ ಮನೆಯ ಸೂರು ಏನಿರ್ತದೆ ಅದರಿಂದ ಹೊರಗಡೆ ಹೋಗಿ ಅದನ್ನದು ಶತ್ರುಗಳ ಜೀವನಷ್ಟ ಯಾರು ಶತ್ರು ಇರ್ತಾರೆ ಅವರ ನಷ್ಟ, ಅವರು ನಷ್ಟವಾಗಲಿ ಅಂತ ಹೇಳಿ ಅದನ್ನು ಸುಡ್ತಕ್ಕಂಥದ್ದು. ಅದರಲ್ಲಿ ನಿಮ್ಮ ಪುಣ್ಯ ಖರ್ಚಾಗ್ತಾ ಇರುತ್ತೆ, ನಿಮ್ಮ ರಕ್ಷಣೆಗೋಸ್ಕರ, ಶತ್ರುಗಳ ದಮನಕ್ಕೋಸ್ಕರ. ಅದು ನಿಮಗೆ ನೆನಪಿರಲಿ. ಆ ರೀತಿಯಾಗಿ ಏನು ನೀವು ಸುಟ್ ಸುಟ್ಟ ನಂತರದಲ್ಲಿ ಅದನ್ನು ತುಳಿತಕ್ಕಂಥದ್ದು ಮಾಡ್ತಕ್ಕಂಥದ್ದು ಮಾಡಬಾರ್ದು, ಅದಕ್ಕೆ ನೀರು ಹಾಕ್ಬಿಡ್ಬೇಕು. ಅದು ಈ ಚರಂಡಿ ಈ ಥರ ಅದು ಇಲ್ಲೆಲ್ಲ ಹೋಗುತ್ತೆ, ಅವ್ರ ಜೀವನನೂ ಕೂಡ ಅದೇ ರೀತಿ ಸಮಸ್ಯೆಗೊಳಗಾಗಿ ನಷ್ಟ ಆಗ್ಬಿಡುತ್ತೆ. ಆ ರೀತಿಯಾದಂಥ ಯಾವ ಕಾರ್ಯ ನೀವು ಮಾಡ್ತೀರಾ ಅಂತ ಸಂದರ್ಭದಲ್ಲಿ ಹಂತ ಹಂತವಾಗಿ, ಈಗ ಒಂದ್ಸಾರಿಗೆ ಅವ್ರು ಶಮನ ಆಗ್ಲಿಲ್ಲ ಅಂತ ಶತ್ರುಗಳಿದ್ರೆ ಅದನ್ನು ಪುನಃ ಪುನಃ ನೀವು ಪ್ರಯೋಗವನ್ನು ಮಾಡ್ತಾ ಇರ್ಬೇಕು. ಅದರಿಂದ ನಿಮ್ಮ ಪುಣ್ಯ ಕೂಡ ಖರ್ಚಾಗುತ್ತೆ. ಇದು ನಿಮ್ಗೆ ನೆನಪಿರ್ಲಿ, ಅನಾವಶ್ಯಕ ಮಾಡಬಾರ್ದು. ಮತ್ತೆ ನೀವೇ ಇನ್ನೊಬ್ರಿಗೆ ತೊಂದರೆ ಕೊಟ್ಟು ಬೇರೆ ಶತ್ರುಗಳು ನಿಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಅಂತ ಮಾಡಬಾರ್ದು. ನಿಮ್ಮಿಂದ ತಪ್ಪಾಗಿರ್ಬಾರ್ದು, ಬದಲಿಗೆ ನಿಮ್ಮ ಒಳ್ಳೆತನ ಅಥವಾ ಸಕಾರಾತ್ಮಕತೆ ಇದ್ರೆ ಅದನ್ನು ಸಹಿಸ್ಲೆ ಸಹಿಸ್ದೆ ಆ ಥರದಲ್ಲಿ ಏನಾದ್ರು ಮಾಡ್ತಾ ಇದ್ರೆ, ಹಂಗೆ ತೊಂದರೆ ಕೊಡ್ತಾ ಇದ್ರೆ, ಬಾಧೆ ಕೊಡ್ತಾ ಇದ್ರೆ, ನೀವು ಹೆಸರು ಪಡೆದ್ರಿ, ಮನೆ, ಕೀರ್ತಿ ಅಥವಾ ಆಸ್ತಿ ಪಾಸ್ತಿ, ಹಣ, ಅನುಕೂಲ ಇದೇನಾದ್ರು ನೀವು ಪಡೆದ್ರಿ ಅನ್ನೋ ಕಾರಣಕ್ಕೋಸ್ಕರ ಅಥವಾ ನಿಮ್ಮ ಕುಟುಂಬದಲ್ಲಿ ಅನುಕೂಲ ಇದೆ ಅನ್ನೋ ಕಾರಣಕ್ಕೆ ಏನಾದರೂ ಗುಪ್ತ ಶತ್ರುಗಳು ಆ ರೀತಿಯಾಗಿ ಮಾಡಿದ್ರೆ ಅಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ದಮನವನ್ನು ಮಾಡ್ಬೋದು. ಆ ರೀತಿ ಮಾಡಿದ್ರೆ ಅವ್ರು ಹಂತ ಹಂತವಾಗಿ ಇವತ್ತೇ ನಾವು ಮಾಡಿ ನಾಳೆಗೆ ರಿಸಲ್ಟ್ ಬೇಕಂದ್ರೆ ಅದಾಗೋದಿಲ್ಲ. ಅವ್ರ ಕರ್ಮಫಲ ಎಲ್ಲ ಲೆಕ್ಕಾಚಾರ ಭಗವಂತ ನೋಡ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ನೋಡಿ ಒಂದಿಲ್ಲ ಒಂದು ದಿನ ಅಂತ ಟೈಮ್ ಅವ್ರಿಗೂ ಒಂದೆರಡು ಮೂರು ಅವಕಾಶ ತಿದ್ಕೊಳ್ಳಿಕ್ಕೆ ಕೊಟ್ಟು ನಂತರದಲ್ಲಿ ಅವರನ್ನು ದಮನ ಮಾಡ್ತಾರೆ. ಅದಕ್ಕೆ ನಿಮ್ಮ ಪುಣ್ಯ ಖರ್ಚಾಗತ್ತೆ, ಯಾಕೆಂದ್ರೆ ನಿಮ್ಮ ರಕ್ಷಣೆಗೋಸ್ಕರ, ನಿಮ್ಮ ಕುಟುಂಬದ ರಕ್ಷಣೆಗೋಸ್ಕರ ಇದು ಗಮನ ಇರಲಿ. ಈ ರೀತಿಯಾದಂಥ ಒಂದು ತಂತ್ರ ಕಾರ್ಯವನ್ನು ನೀವು ಮಾಡ್ಬೋದು. ಇದರಿಂದ ಯಾವುದು ಗುಪ್ತ ಶತ್ರುಗಳಿರ್ತಾರೆ, ನಿಗೂಢ ಶತ್ರುಗಳಿರ್ತಾರೆ, ಅವರು ದಮನ ಆಗ್ತಾರೆ, ಶಾಂತ ಆಗ್ತಾರೆ. ಇಲ್ಲ ಒಂದು ಶಾಂತ ಆಗ್ಲಿಕ್ಕೆ ಅವಕಾಶ ಕೊಡ್ತಾನೆ ಭಗವಂತ. ಅವ್ರು ನಿಮ್ಗೆ ತಪ್ಪು ಮಾಡಿದ್ರೆ ಅದು ಶಿಕ್ಷೆ ಅನುಭವಿಸ್ಲೇಬೇಕಾಗುತ್ತೆ. ಅವ್ರು ಸ ಆಗ್ಲಿಲ್ಲ, ತಿದ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ಏನಾದರೂ ಬಾಧೆಗಳನ್ನ ಕೊಡ್ತಾರೆ, ಮತ್ತು ತಿದ್ಕೊಳ್ಳಿಲ್ಲ ಅಂದ್ರೆ ಅವ್ರಿಗೆ ದಂಡ ಕೊಡ್ತಾರೆ, ಅಂದ್ರೆ ಅವ್ರಿಗೆ ತೊಂದರೆ ಆಗುತ್ತೆ, ನಷ್ಟ ಆಗೋದು. ಈಗ ಅವ್ರಿಗೆ ನಷ್ಟ ಆಗ್ತಾ ಇದ್ರೆ ತಾನೇ ಏನ್ ಮಾಡ್ಲಿಕ್ಕಾಗುತ್ತೆ? ನಷ್ಟ ಇಲ್ಲ, ಚೆನ್ನಾಗಿದ್ದೀವಿ ಅಂದ್ರೆ ಬೇರೆಯವ್ರಿಗೆ ತೊಂದರೆ ಕೊಡ್ತಾರೆ, ಅವರೇ ನಷ್ಟ ಆಗ್ತಾ ಇದ್ರೆ ಬೇರೆಯವ್ರಿಗೆ ಹೇಗೆ ತೊಂದರೆ ಕೊಡ್ತಾರೆ ಅಲ್ವಾ? ಈ ರೀತಿಯಾಗಿ ದೈವ ಲೆಕ್ಕಾಚಾರ ಕೂಡ ಅದರಲ್ಲಿ ನಡೆದ್ಬಿಡುತ್ತೆ. ಇದು ಒಂದು ತಂತ್ರ ಕಾರ್ಯ, ಇದನ್ನು ಯಾರು ಬೇಕಾದ್ರೂ ಕೂಡ ಮಾಡ್ಬೋದು. ಆದ್ರೆ ನಿಮ್ಮಲ್ಲಿ ಒಳ್ಳೆತನ ಇರಲಿ, ಗಮನಿಸಿ. ಬೇರೆಯವರಿಂದ ನಿಮ್ಗೆ ಹಾನಿ ಆಗ್ತಾರೆ, ಆಗ ಇದು ಕಾರ್ಯ ಮಾಡಿದ್ರೆ ಅನುಕೂಲ ಇದೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.